Vijayapura ಜಿಲ್ಲೆಯ ಒಂದು ಚಿಕ್ಕ ಹಳ್ಳಿ. ಇಲ್ಲಿ ಹುಟ್ಟಿದ ಹನುಮಂತ ಹತ್ತು ವರ್ಷದವನು. ಟಿವಿಯಲ್ಲಿ ಬಜರಂಗ ಪುನಿಯಾ ಅಥವಾ ಸುಶೀಲ್ ಕುಮಾರ್ ಅವರ ಕುಸ್ತಿ ನೋಡಿದಾಗ ಆತನು ಕೂಡ ಒಂದು ದಿನ ಭಾರತಕ್ಕೆ ಪದಕ ತರುತ್ತೀನಿ ಅನ್ನೋ ಕನಸು ಕಾಣ್ತಾನೆ. ಅವನ ಮನೆಯಲ್ಲಿ ಹಣ ಇಲ್ಲ, ಜಿಮ್ ಇಲ್ಲ, ತರಬೇತಿ ಇಲ್ಲ. ಆದರೆ ಅವನೇ ತನ್ನನ್ನೇ ತರಬೇತಿ ಮಾಡಿಕೊಳ್ಳುವ ಒಬ್ಬ ಕೋಚ್ ಆಗಿದ್ದ. ಆತನ ಟೈರ್, ಹಳ್ಳಿನ ಮಣ್ಣು, ಮರದ ಕಟ್ಟಿ ಇವು ಅವನ ಟ್ರೈನಿಂಗ್ ಸಾಧನಗಳು. ಪಂದ್ಯಗಳು ಗೆದ್ದ, ಕೆಲವೊಂದು ಸೋತ. ಆದರೆ ಹನುಮಂತನು ಯಾವಾಗಲೂ ಎದ್ದು ನಿಂತ. ಹದಿನೆಂಟನೇ ವಯಸ್ಸಿನಲ್ಲಿ ಆತನೇ ಮೊದಲ ಬಾರಿ ರಾಜ್ಯ ಮಟ್ಟದ ಪಂದ್ಯ ಗೆದ್ದ. ಆ ದಿನ ಹಳ್ಳಿ ಖುಷಿಯಿಂದ ಪಟಾಕಿ ಸಿಡಿಸಿತು. ಆದರೆ ಅದು ಮೊದಲ ಹೆಜ್ಜೆ ಮಾತ್ರ. ರಾಷ್ಟ್ರಮಟ್ಟದಲ್ಲಿ ಸೋತಾಗ ಆತನು ಜಾರಿಬಿದ್ದ. ಸುತ್ತಲೂ ಪ್ರಶ್ನೆಗಳು, ಕುಗ್ಗಿದ ಆತ್ಮವಿಶ್ವಾಸ. ಆದರೆ ಆತ ಮತ್ತೆ ಹೋರಾಡಿದ. ಮೂರು ವರ್ಷಗಳ ನಂತರ ರಾಷ್ಟ್ರಮಟ್ಟದ ಚಾಂಪಿಯನ್ ಆದ. ಈಗ ಹನುಮಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನು ಪ್ರತಿನಿಧಿಸುತ್ತಿದ್ದಾನೆ. ಮೊರಲ್ ಆಫ್ the story: ನಿಜವಾದ ಚಾಂಪಿಯನ್ ಅವನು. ಅವನು ಸೋಲುತ್ತಿದ್ದರೂ ಮತ್ತೆ ಎದ್ದು ನಿಲ್ಲುತ್ತಾನೆ. ಹನುಮಂತನ ಕತೆ ನಮಗೆ ಹೇಳುತ್ತೆ, ಕನಸು ದೊಡ್ಡದಾಗಿರಬಹುದು, ಆದರೆ ಹೋರಾಟವೂ ಅಷ್ಟೇ ದೊಡ್ಡದಾಗಬೇಕು. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Lucky Creations ಜೊತೆಗೆ ಹೊಸ ವಿಷಯಗಳಿಗಾಗಿ ಪ್ರತಿದಿನ ಭೇಟಿ ಕೊಡಿ. ಇದು Lucky Creations, ನಿಮ್ಮ ಮನಸ್ಸಿಗೆ ಸ್ಪರ್ಶಿಸುವ ವಿಷಯಗಳಿಗೆ ಪ್ರತಿದಿನ ಭೇಟಿ ಕೊಡಿ.